ಪಕ್ಷದ ವಿಚಾರಕ್ಕೆ ಬರೋದಾದರೆ ಸರ್, ಸಾಕಷ್ಟು ಚರ್ಚೆ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ರಾಜ್ಯಾಧ್ಯಕ್ಷರದ್ದು ಒಂದು ಟೀಮ್ ಡೆಲ್ಲಿಗೆ ಹೋಗುತ್ತೆ, ಒಬ್ಬರು ಇಲ್ಲಿ ಶಿಸ್ತಿನ ಪಕ್ಷದಲ್ಲಿ ಇಷ್ಟೆಲ್ಲ ಅವಾಂತರಗಳಾಗ್ತವೆ.
ನಾವು ಒಪ್ಕೊತೀನಿ, ಭಾರತೀಯ ಜನತಾ ಪಾರ್ಟಿ ಎಲ್ಲವೂ ಸರಿ ಇಲ್ಲ, ಆದರೆ ಸರಿಪಡಿಸುವಂಥ ಕೆಲಸ ಆಗೇ ಆಗ್ತದೆ. ಈಗ ನಮ್ಮ ವರಿಷ್ಠರೆಲ್ಲ ದಿಲ್ಲಿ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದರು. ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಪಾರ್ಲಿಮೆಂಟ್ ಸೆಷನ್ ಮುಗಿಲಿಕ್ಕೆ ಬಂದದೆ, ದಿಲ್ಲಿ ಎಲೆಕ್ಷನ್ ರಿಸಲ್ಟ್ ಬಂದದೆ. ಆ ಹಿನ್ನೆಲೆ ಇಟ್ಟುಕೊಂಡು ಇನ್ನು ಕೆಲವು ದಿವಸಗಳಲ್ಲಿ ಇದಕ್ಕೊಂದು ಸ್ಪಷ್ಟವಾದಂಥ ನಿರ್ಧಾರಗಳನ್ನು ನಮ್ಮ ವರಿಷ್ಠರು ತೆಗೆದುಕೊಳ್ತಾರೆ. ಈ ಎಲ್ಲ ವಾದ ವಿವಾದಕ್ಕೆ ಭಿನ್ನಮತ ಮತ್ತೊಂದು ಎಲ್ಲದಕ್ಕೂ ಒಂದು ಇತಿಶ್ರೀ ಹಾಡಿ ಒಂದು ಏನು ಡಿಸಿಪ್ಲಿನ್ ಪಾರ್ಟಿ ಅಂತಿದೆ, ಆ ಡಿಸಿಪ್ಲಿನ್ ಪಾರ್ಟಿ ಅದನ್ನು ತೋರಿಸುವಂಥ ಕೆಲಸ ನಮ್ಮ ಪಕ್ಷದಲ್ಲಿ ಆಗ್ತದೆ.
ಅಲ್ಲ, ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ. ತಾವೊಬ್ಬ ಹಿರಿಯರಾಗಿ ಪಕ್ಷಕ್ಕೆ ಆ ಅಧ್ಯಕ್ಷರ ಬದಲಾವಣೆ ಇದೆಯಂತ ಅಂತ ಅನಿಸುತ್ತೆ.
ನೋಡಿ, ಈಗ ಚುನಾವಣೆ ಬಂದದೀಗ ಅಧ್ಯಕ್ಷರದ್ದು. ಯಾವಾಗಲೂ ಅಧ್ಯಕ್ಷರ ಚುನಾವಣೆ ಬಂದಾಗ ಅದು ರಾಜ್ಯದಿರ್ಬೋದು, ಜಿಲ್ಲಾಧ್ಯಕ್ಷರಿರ್ಬೋದು, ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿಕೊಂಡು ಒಂದು ಸರ್ವಾನುಮತದ ಅಧ್ಯಕ್ಷರು ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ಯಾವಾಗಲೂ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸಹಿತ ಸರ್ವಾನುಮತದಿಂದ ಎಲ್ಲರ ಒಂದು ವಿಶ್ವಾಸ ತೆಗೆದುಕೊಂಡು ರಾಜ್ಯ ಅಧ್ಯಕ್ಷರ ನೇಮಕ ಆಗ್ತದೆ.
ಚುನಾವಣೆ ಆಗ್ಬೇಕಂತ
ಅಲ್ಲ, ಈ ಚುನಾವಣೆ ನೋಡ್ರಿ, ಇದೊಂದು ಪ್ರೊಸೆಸ್ಸು. ಯಾವಾಗಲೂ ನಾನು ಈಗ 35-40 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಲಿ ಇದ್ದೇನೆ. ರಾಜ್ಯದ ಅಧ್ಯಕ್ಷ ಚುನಾವಣೆ ಬಂದು ಹೋಗಿದೆ, ಒಬ್ಬರು ರಿಟರ್ನಿಂಗ್ ಆಫೀಸರು ಮತ್ತು ಎಲ್ಲ ಇರ್ತಾರೆ. ಇದ್ದಾಗೂ ಸಹಿತ ಭಾಳ ಕಾಂಟೆಸ್ಟ್ ಆದಂಥದ್ದು ಇಲ್ಲ, ಚುನಾವಣೆ ಕಾಂಟೆಸ್ಟ್ ಆಗೋದಿಲ್ಲ. ವರಿಷ್ಠರು ಬಂದು ಎಲ್ಲರನ್ನೂ ಸಮಾಧಾನ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ.